ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Cherryma Kannada vlogs YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ Non cooking challenge ವ್ಲಾಗನ್ನು ಮಾಡ್ತಾ ಇದ್ದೀನಿ. ಸೊ ಚಾಲೆಂಜಿಂಗ್ ವಿಡಿಯೋ ಅಂತ ಕೇಳಿದ್ರಿ, ಸೊ ಅದಕ್ಕೆ ಇದನ್ನು ಒಂದು ಚಾಲೆಂಜಿಂಗ್ ಅಲ್ವಾ. ಸೊ ನನ್ನ ಒಂದು ಸತಿನೂ ನಾನ್ ವೆಜ್ ಮಾಡೇ ಇಲ್ಲ, ಮನೇಲೂ ಅಷ್ಟೇ, ಮದುವೆ ಆದಮೇಲೂ ಅಷ್ಟೇ, ಒಂದು ಸತಿನೂ ನಾನ್ ವೆಜ್ ಮಾಡೇ ಇಲ್ಲ ಗೆಸ್. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನ್ ವೆಜ್ ಮುಟ್ಟೇ ಇಲ್ಲ ನಾನು. ಮಾಡಿಕೊಟ್ರೆ ತಿಂತಿದ್ದೆ ಅಷ್ಟೇ. ಯೂಶ್ವಲಿ ಕಿರಣನೇ ಮಾಡೋದು, ಅದು ಬಿಟ್ಟರೆ ನಮ್ಮ ಅಪ್ಪ ಮಾಡೋದು. ಸೊ ಅದನ್ನು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನನಗೆ ಇದೊಂಥರ ಚಾಲೆಂಜಿಂಗ್ ಅಂತಲೇ ಹೇಳ್ಬೋದು. ಕೇ ಕೇಳ್ಕೊಂಡಿದ್ದೀನಿ ರೆಸಿಪಿ ಯಾವ ಥರ ಮಾಡೋದು ಏನು ಅಂತ ಕೇಳ್ಕೊಂಡು. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಏನಪ್ಪ ಅಂತಂದರೆ, ಚಾಲೆಂಜಿಂಗ್ ಅಂತ ಅಂದಮೇಲೆ ಸ್ವಲ್ಪ ಚಾಲೆಂಜಿಂಗ್ ಡಿಶಸ್ಸೇ ಮಾಡಬೇಕು ಅಲ್ವಾ. ಸೊ ನಾನ್ ವೆಜ್ ಅಂತ ಅಂದರೆ ಮಟನ್ ಅಂತೂ ಚಿಕನೇ ಮಾಡೋಕ್ಕೆ ಬರಲ್ಲ ಅಂತಂದಮೇಲೆ ಇನ್ನು ಮಟನ್ ಅಂತೂ ಮುಟ್ಟೋದೇ ಇಲ್ಲ, ಮಾಡಲ್ಲ, ತಿಂತಾನೂ ಇರಲಿಲ್ಲ. ಇವಾಗ ಸ್ವಲ್ಪ ತಿಂತಾ ಇರೋದು. ಸೊ ನಾನಿವತ್ತು ಮಾಡ್ತಾ ಇರೋದು ಚಿಕನ್ ಗ್ರೇವಿ ಮಾಡ್ತಾ ಇದ್ದೀನಿ. ಚಿಕನ್ ಗ್ರೇವಿ ಮಾಡ್ತಾ ಇದ್ದೀನಿ ಗಾಯ್ಸ್. ಹೇಗೆ ಬರುತ್ತೆ ಏನು ಅಂತ ನನಗಂತೂ ಗೊತ್ತಿಲ್ಲ, ನೋಡೋಣ. ಇವಾಗ ನಮ್ಮಪ್ಪ ಎಲ್ಲ ರೆಡಿ ಮಾಡ್ಕೊಡ್ತಾ ಇದ್ದಾರೆ, ಎಲ್ಲ ಕಟ್ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ. ಹ್ಞೂ ಸೊ ಎಲ್ಲ ಮಾಡ್ಕೊಡ್ತಾ ಇದ್ದಾರೆ. ನಾನು ಸ್ಟಾರ್ಟ್ ಮಾಡೋಣ. ಇವಾಗ ನನಗೆ ನಗ ಬರ್ತಿದೆ ಗೈಸ್. ಏನು ಅಡುಗೆ ಮಾಡಕ್ಕೆ ಬರಲ್ಲ ಅಂತ ಅಲ್ಲ, ಮಾಡ್ತೀನಿ, ಸಣ್ಣ ಪುಟ್ಟದೆಲ್ಲ ಮಾಡ್ತೀನಿ. ಬಟ್ ಇದು ಒಂದು ಸತಿನೂ ಟ್ರೈ ಮಾಡಿಲ್ವಲ್ಲ, ಸೊ ಅದಕ್ಕೆ ಸ್ವಲ್ಪ ಅಂತ. ಇವಾಗ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಮೇನ್ ನಮ್ಮ ಅಲ್ಲೇ ಇದೆ,
ಎಲ್ಲ ಅಂಗಡಿ ಅಕ್ಕ ಉಂಡಲ್ಲಿ ಒಳ್ಳೆ ಕಪ್ಪು ಫೋಟೋ.
ಹಾಗೇನೆ ಚಿಕನ್. ಸೊ ಅಡುಗೆ ಮಾಡೋಳು ಎಣ್ಣೆನೇ ಖಾಲಿ ಆಗ್ಬಿಟ್ಟಿದೆ ಗೈಸ್, ಅದಕ್ಕೆ ನಮ್ಮ ತಂದೆನ ಕಳಿಸಿದ್ದೆ. ಸೊ ಇಲ್ಲಿ ನಮ್ಮ ಪಕ್ಕದ ರೋಡಲ್ಲಿ ಅಂಗಡೀಲಿ ಎಣ್ಣೆನೇ ಇಲ್ವಂತೆ. ಸೊ ಅದಕ್ಕೆ ಇವಾಗ ಪಕ್ಕದ ರೋಡಿಗೆ ಕಳಿಸ್ಬೇಕು. ಸೊ ಎಣ್ಣೆ ಇಲ್ಲ ಅಂದರೆ ಏನೂ ಆಗಲ್ಲ, ಗೊತ್ತಲ್ಲ, ಎಣ್ಣೆ ಬೇಕೇ ಬೇಕು. ಸೊ ಅದನ್ನ ಕಳಿಸು ಗೈಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಎಣ್ಣೆ ಹಾಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಚಕ್ಕೆ ಲವಂಗ ಹಾಕೊಂತ, ಸೊ ಅದ್ರ ಜೊತೆಗೆ ಈರು ಈರುಳ್ಳಿ ಜೊತೆಗೇನೆ ಹಸಿಮೆಣಸಿನ್ಕಾಯಿನ ಸಹ ಹಾಕೋತಾ ಇದ್ದೀನಿ.
ಸೊ ನಮ್ಮ ವ್ಲಾಗ್ಸ್ನ ಎಲ್ಲರೂ ಇಷ್ಟಪಡ್ತಾ ಇದ್ದೀರಾ, ಎಲ್ಲರೂ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಸೊ ಹೀಗೇನೆ ನಮಗೆ ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ವ್ಲಾಗ್ಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಎಲ್ಲ ಥರದ ವ್ಲಾಗ್ಸ್ನ ಹಾಕಿ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನು ವ್ಲಾಗ್ಸ್ ಮಾಡೋದೊಂದೇ ನನ್ನ ಕಾನ್ಸಂಟ್ರೇಷನ್. ಸೊ ವ್ಯೂಸ್ ಬರಲಿ ಬರದೇ ಇರಲಿ. ಸೊ ಈಗಲೇ ನನಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿರೋ ನಿಂತಿದ್ದೀರಾ. ಸೊ ಮುಂದಕ್ಕೂ ಹಿಂಗೆ ಸಪೋರ್ಟಿವ್ ಆಗಿ ಇರ್ತೀರಾ ಅಂತ ಅಂದ್ಕೊತೀನಿ. ಇದೇ ಥರನೇ ನಿಮಗೆ ಎಂಟರ್ಟೈನ್ಮೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ನಾನು ಟೊಮೆಟೊ ಹಾಕೋತೀನಿ. ಸೊ ಗೈಸ್, ಇದು ಎಣ್ಣೆಲೇನೆ ಚೆನ್ನಾಗಿ ಬೇಯಬೇಕು. ಅದಕ್ಕೆ ನೀರು ಗೀರು ಏನು ಹಾಕಂಗಿಲ್ಲ, ಚೆನ್ನಾಗಿ ಎಣ್ಣೆಲೇನೆ ಫ್ರೈ ಆಗಲಿ. ಸೊ ಎಣ್ಣೆ ಫ್ರೈ ಆದಮೇಲೆ
ಎಲ್ಲನೂ ಹಾಕಿ ಗೊಜ್ಜು ಥರ ಆಗಿದೆ ಗೈಸ್.
ಸೊ ಗೈಸ್, ಇವಾಗ ಗೊಜ್ಜು ರೆಡಿ ಆಗಿದೆ. ಇವಾಗ ನಾನು ಚಿಕನ್ ಮಸಾಲಾನ ಹಾಕೋತಾ ಇದ್ದೀನಿ. ನಮ್ಮಲ್ಲಿ ಎಲ್ಲರೂ ತುಂಬ ಖಾರನ ಇಷ್ಟಪಡ್ತಾರೆ, ಸಪ್ಪೆ ಯಾರಿಗೂ ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ಇದರಲ್ಲಿ ಒಂದು ಮುಕ್ಕಾಲು ಪರ್ಸೆಂಟ್ ಅಷ್ಟನ್ನು ಹಾಕೋತೀನಿ.
ಅದಕ್ಕೂ ಮುಂಚೆ ಸ್ವಲ್ಪ ಖಾರದ ಪುಡಿ, ಉಪ್ಪು ಹಾಗೆಯೇ ಅರಿಶಿನ ಪುಡಿ ಹಾಕಿ ಗೊಜ್ಜನ್ನು ಕಲಿಸ್ಕೊತಾ ಇದ್ದೀನಿ. ಅದಾದಮೇಲೆ ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ. ಸೊ ನಾನು ಅದನ್ನು ವಿಡಿಯೋ ಮಾಡ್ಕೊಳ್ಳಿಲ್ಲ, ವಿಡಿಯೋ ಆನೇ ಆಗಿಲ್ಲ ಅದು ಆ್ಯಕ್ಚುಲಿ. ಸೊ ಅದಷ್ಟನ್ನು ಹಾಕಿ ಇವಾಗ ಚಿಕನ್ ಮಸಾಲೆನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಸಕ್ಕತ್ತಾಗಿ ಕಾಣಿಸ್ತಿದೆ. ಇನ್ನು ಕಂಪ್ಲೀಟಾಗಿ ಇಷ್ಟನ್ನ ಗೊಜ್ಜು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ನಾನು ಚಿಕನನ್ನು ಹಾಕ್ತೀನಿ. ಚಿಕನ್ ಆಲ್ರೆಡಿ ವಾಶ್ ಮಾಡಿ ಮತ್ತೆ ಇನ್ನೊಂದು ಸತಿ ನೀರಲ್ಲಿ ಹಾಕಿಟ್ಟಿದ್ದೀವಿ. ಸೊ ಇದಕ್ಕೆ ನೀರು ಗೀರು ಏನು ಹಾಕಂಗಿಲ್ಲ, ಇದರಲ್ಲೇನೆ ವಾಟರ್ ಕಂಟೆಂಟ್ ಇರುತ್ತೆ. ಸೊ ಅದಕ್ಕೋಸ್ಕರ ವಾಟರ್ ಹಾಕಂಗಿಲ್ಲ.
ಗೊಜ್ಜೆಲ್ಲ ಕಲಸಿದ ತಕ್ಷಣ ಈ ಥರ ಆಯಿತು ಗೈಸ್, ಈ ಥರ ಆಗಿದೆ. ಸೊ ಇದನ್ನು ಇವಾಗ
ಈಗ ಅದು ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಬೆಂದು ನೀರು ವಾಟರ್ ಬಿಡಬೇಕು. ಸೊ ಅದರ ಮಧ್ಯದಲ್ಲಿ ನೀರು ಮಾತ್ರ ಆ್ಯಡ್ ಮಾಡೋಂಗಿಲ್ಲ. ಇನ್ ಕೇಸ್ ಬೇಕು ಅಂದರೆ ಒಂದು ಸ್ವಲ್ಪ ವಾಟರನ್ನು ಹಾಕ್ಕೋಬೋದು, ನಾನು ನೀರು ಹಾಕಲ್ಲ. ಸೊ ಗೈಸ್, ಈಗ ಕಂಪ್ಲೀಟ್ ಆಗಿ ಚಿಕನ್ ಗೊಜ್ಜು ರೆಡಿ ಆಗಿದೆ. ಸೊ ತಿನ್ನೋಡಿ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ.
ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ, ಹೇಗಿದೆ ಏನು ಅಂತ ಹೇಳ್ತೀನಿ.
ಗಾಯ್ಸ್, ಟೇಸ್ಟ್ ಅಂತೂ ನಿಜವಾಗ್ಲೂ ಸಕ್ಕತ್ತಾಗಿದೆ. ಇಷ್ಟು ಈಸಿಯಾಗಿ ಮಾಡ್ಬೋದು ಅಂತ ನನಗೆ ನಿಜ ಗೊತ್ತಿರಲಿಲ್ಲ. ನಾನು ಕೂಡ ಇಷ್ಟು ಟೇಸ್ಟಿಯಾಗಿ ಮಾಡಿದ್ದೀನಿ, ನನಗೆ ಅದು ಸರ್ಪ್ರೈಸಿಂಗ್ ಅನ್ನಿಸ್ತಾ ಇದೆ ಗೈಸ್. ನಿಜವಾಗ್ಲೂ ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ, ಎಲ್ಲನೂ ಚೆನ್ನಾಗಾಗಿದೆ ಗೈಸ್. ಇನ್ನು ನೆಕ್ಸ್ಟ್ ಬೇರೆ ಏನಾದರೂ ಟ್ರೈ ಮಾಡ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.